ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ನಾನು ರುದ್ರಾಕ್ಷಿ ಮಾಲ ಮಾಡಿಸ್ಕೊತಾ ಇದ್ದೀನಿ ಅಂತ. ಇದೇ ನೋಡಿ ನಾನು ಮಾಡಿಸ್ಕೊಂಡಿರೋ ರುದ್ರಾಕ್ಷಿ ಮಾಲ. ಸೊ ನಾನು ಸಿಲ್ವರಲ್ಲಿ ರುದ್ರಾಕ್ಷಿ ಮಾಲ ಮಾಡಿಸ್ಕೊಂಡಿದ್ದೀನಿ. ಯಾಕಂತಂದರೆ ನಾನು ಫಸ್ಟು ಗೋಲ್ಡಲ್ಲಿ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ಬಜೆಟ್ ತುಂಬ ಜಾಸ್ತಿ ಆಯಿತು. ಸೊ ಅದಕ್ಕೋಸ್ಕರ ನಾನು ಸಿಲ್ವರಲ್ಲೇ ಮಾಡಿಸ್ಕೊಂಡೆ. ಸೊ ಆಲ್ಮೋಸ್ಟ್ ನನಗೆ ಅರೌಂಡ್ ಒಂದು 13,000 to 15,000 rupees ಆಯಿತು. ಸೊ ಬಟ್ ನೋಡೋಕ್ಕೆ ಚೆನ್ನಾಗಿದೆ. ಬಟ್ ನೀವು ಅವ್ರಿಗೆ ಈ ಏನು ಡಿಸೈನ್ ನೋಡ್ತಾ ಇದ್ರಲ್ಲ, ಅದು ಆ ಡಿಸೈನ್ ನಾನು ಅವ್ರಿಗೆ ಹೇಳ್ದೆ. ಸೊ ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಅದನ್ನು ನೀವು ಪ್ರಿಫರ್ ಮಾಡಿದ್ರೆ ಅವ್ರು ಮಾಡಿ ಕೊಡ್ತಾರೆ, ಸರಿನಾ? ಟೋಟಲ್ ಇಲ್ಲಿ ಬಂದು ನನಗೆ ಪ್ರಿಫರ್ಡು ಟೋಟಲ್ 9 ಮುಖಿಗಳು ರುದ್ರಾಕ್ಷಿಗಳಿದೆ, ಪ್ಲಸ್ಸು ರಿಮೈನಿಂಗು ನಾರ್ಮಲ್ ಪಂಚಮುಖಿ ರುದ್ರಾಕ್ಷಿಗಳಿದೆ. ಸೊ ನಾನು ಟೋಟಲ್ ಬಂದು ಇವಾಗ ನೀವು ನೋಡ್ತಾ ಇದ್ರಲ್ಲ, ಅದು ಬಂದು 1 ಮುಖಿ ರುದ್ರಾಕ್ಷ, ಇದು 9 ಮುಖಿ, 12 ಮುಖಿ, 7 ಮುಖಿ, 8 ಮುಖಿ, 5 ಮುಖಿ, 6 ಮುಖಿ, ಈ ಸೈಡ್ 6 ಮುಖಿ ಇದೆ, 6 ಮುಖಿ. ನೆಕ್ಸ್ಟು ಬಂದು 3 ಮುಖಿ ಆ್ಯಂಡ್ 4 ಮುಖಿ. ಸೊ ಟೋಟಲ್ ನನಗೆ ಯೂನಿಕ್ಕಾಗಿ 9 ರುದ್ರಾಕ್ಷಿಗಳನ್ನ ನಾನು ತಗೊಂಡೆ ಯೂನಿಕ್. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಟೋಟಲ್ ಇಲ್ಲಿ ಮೇಲೆ ನೋಡ್ತಾ ಇದ್ರಲ್ಲ, ಒಂದು ಮುಖಿ ರುದ್ರಾಕ್ಷ ಡಾಲರು, ಇನ್ನು ಆ ಸೈಡ್ 4 ಇದೆ, ಈ ಸೈಡ್ 4 ಇದೆ. ಟೋಟಲ್ಲು ಬಂದು 9 ರುದ್ರಾಕ್ಷಿಗಳಿದೆ. ಅದು 9 ರುದ್ರಾಕ್ಷಿಗಳು ಯೂನಿಕ್ ರುದ್ರಾಕ್ಷಿಗಳು. 1 ಮುಖಿ, 3 ಮುಖಿ, 4 ಮುಖಿ, 5 ಮುಖಿ, 6 ಮುಖಿ, 7 ಮುಖಿ, 8 ಮುಖಿ, 9 ಮುಖಿ ಆ್ಯಂಡ್ 12 ಮುಖಿ ರುದ್ರಾಕ್ಷಿ ಎಲ್ಲ ಬಂದು ನೇಪಾಳಿ ರುದ್ರಾಕ್ಷಿಗಳು. ಸೊ ರಿಮೈನಿಂಗ್ ಏನು ರುದ್ರಾಕ್ಷಿ ಇದೆಯಲ್ವಾ, ಸೊ ಅದೆಲ್ಲ ಬಂದು ಪಂಚಮುಖಿ ರುದ್ರಾಕ್ಷಿಗಳು. ಯಾಕಂದರೆ ಮಾಲ ಮಾಡಿಸ್ಕೋಬೇಕಂದ್ರೆ ನೀವು ಮಿನಿಮಮ್ ಆಗಿ 27 + 1 ಡಾಲರ್ ಅಂದರೆ ಲೈಕ್ ನೀವು 28 ರುದ್ರಾಕ್ಷಿಗಳನ್ನ ಯೂಸ್ ಮಾಡಿನೇ ನೀವು ಮಾಲ ಮಾಡಿಸ್ಕೋಬೇಕು, ಅದಕ್ಕಿಂತ ಕಡಿಮೆ ಮಾಡಿಸ್ಕೋಬಾರ್ದು, ಸರಿನಾ? ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ. ಸೊ ನಾನು ಹೇಗೆ ನಿಮಗೆ ಕಂಪ್ಲೀಟಾಗಿ ಕಾಣುತ್ತೆ, ಹೇಗೆ ಕಾಣ್ತಾ ಲೈಕ್ ಕಂಪ್ಲೀಟ್ ನೀವು 28 ರುದ್ರಾಕ್ಷಿಗಳನ್ನು ಹೇಗೆ 1 ಬೈ 1 ಕಾಣ್ತಾ ಇದೆ ಅಂತ, ಓಕೆನಾ? ಸೊ ಈ ಥರ ನೀವು ಮಾಡಿಸ್ಕೊತೀನಿ ಅಂತಂದರೆ ಹಾಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಡೈಲಿ ಯೂಸ್ಗೂ ಹಾಕೋಬೋದು. ಇಲ್ಲಾಂದರೆ ಡೈಲಿ ಯೂಸ್ ಮಾಡೋಕ್ಕೆ ಲೈಕ್ ವೇರ್ ಮಾಡೋಕ್ಕಾಗಲ್ಲ ಅಂತಂದರೆ ಸೊ ಫೆಸ್ಟಿವಲ್ ಟೈಮಲ್ಲಿ ಇಲ್ಲಾಂದರೆ ಟೆಂಪಲ್ಗೆ ಹೋಗೋ ಟೈಮಲ್ಲಿ ನೀವು ಯೂಸ್ ಮಾಡ್ಬೋದು. ಸೊ ನೋಡಿ ಇಲ್ಲಿ ನಿಮಗೆ ಕ್ಲಿಯರಾಗಿ ಕಾಣ್ತಾ ಇದೆ. ಸೊ ಹೇಗೆ ಒನ್ ಬೈ ಒನ್ ನಿಮಗೆ ರುದ್ರಾಕ್ಷಿಗಳನ್ನ ಜಾಯಿನ್ ಮಾಡಿದ್ದಾರೆ ಅಂತ. ಸೊ ಫಸ್ಟು ಇದು ಒಂದು ಮುಖಿ ಆದಮೇಲೆ ಟಾಪಲ್ಲಿರೋ ಲೆಫ್ಟ್ ಸೈಡ್ ರೈಟ್ ಸೈಡಲ್ಲಿ 4 4 ಇದೆಯಲ್ಲವ, ಅದು ಮಾತ್ರ ಯೂನಿಕ್ಕು. ಇನ್ನೆಲ್ಲ ಬಂದು ಪಂಚಮುಖಿ ರುದ್ರಾಕ್ಷಿಗಳು ನಿಮಗೆ, ಸರಿನಾ? ಸೊ ಇಲ್ಲಿ ನೋಡ್ತಾ ಇದ್ರಲ್ಲ 9 ರುದ್ರಾಕ್ಷಿಗಳು, ಇದು 9 ರುದ್ರಾಕ್ಷಿಗಳು ಯೂನಿಕ್ ರುದ್ರಾಕ್ಷಿಗಳು. 3 4 5 6 7 8 9 ಆ್ಯಂಡ್ 12, ಓಕೆನಾ? ರಿಮೈನಿಂಗ್ ಎಲ್ಲ ಪಂಚಮುಖಿ ರುದ್ರಾಕ್ಷಿಗಳು.
ಓಕೆ ಫ್ರೆಂಡ್ಸ್, ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆಗಿದ್ದರೆ ಕಮೆಂಟ್ಸ್ ಮಾಡಿ ಓಂ ನಮಃ ಶಿವಾಯ ಅಂತ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಈ ರುದ್ರಾಕ್ಷಿ ಮಾಲನ್ನು ಹೇಗೆ ಎನರ್ಜಿ ಮಾಡಬೇಕು ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ.